ಹೃದಯ ಇದೆಯಾ ನಿಮಗೆ ಸುಮ್ಮನೆ ಡೈಲಾಗ್ಗಳುಕೊಂಡು ಸ್ಟ್ಯಾಚ್ಯೂ ಮಾಡಿಸ್ಕೊಳ್ತಾ ಇದ್ದಾರೆ ಐದು ಲಕ್ಷ ರೂಪಾಯಿ ಕೆಲಸ ಮಾಡಿಸೋದು ಸ್ಟ್ಯಾಚ್ಯೂ ಅವ್ರು ಪ್ರದೀಪ್ ಈಶ್ವರೇನು ಫೋಟೋ ಹಾಕಿ ಅಂತ ಹೇಳಿದ್ರೆ ನಾವು ನಾಗರಿಕರು ಹೇಳಿರೋದು ಫೋಟೋ ಹಾಕಿ ಅವ್ರು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ ಇವತ್ತು ದಿವಸ ಅಂತ ನಾವು ಹೇಳಿರೋದು ನಾಗರಿಕರು ಯಾವಾಗ್ರಿ ಸ್ಟ್ಯಾಚ್ಯೂ ಮಾಡಿಸೋದು ನೀವು ಸತ್ತಾದ್ಮೇಲೆ ಜನ ಇಷ್ಟ ಬಿದ್ದು ನೀನೇನೋ ಒಳ್ಳೆ ಕೆಲಸ ಮಾಡಿದ್ರೆ ನಿನ್ನ ಫೋಟೋ ಇಟ್ಟು ಸ್ಟ್ಯಾಚು ಮಾಡ್ತಾರೆ ಇರೋ ಹಾಗೆ ಕಡೆ ಕಟ್ಕೊಳ್ಳದ ಚಿಕ್ಕ ಚಿಕ್ಕ ರಸ್ತೆಗಳಿಗೆ ಇವ್ರ ಹೆಸರು ಹಾಕ್ಸ್ಕೊಂಡಿದ್ದಾರೆ ಹಾಗಾದ್ರೆ ಇವ್ರು ಬದುಕಿಲ್ವಾ ಹಾಗಾದ್ರೆ ಈಗ ಊರ್ನ ನಗರದಲ್ಲೆಲ್ಲ ಫೋಟೋಗಳಿದೆ ಸತ್ತು ಸತ್ತೋಗಿದ್ದಾರೆ ಅಂತ ಹೇಳ್ಬಿಟ್ಟು ನಿಮ್ ಲೆಕ್ಕ ನಿಮ್ಮ ನಾವು ಸಾವಿರಾರು ಕೋಟಿ ತಂದು ಒಂದು ಹೆಸರು ಎಲ್ಲಾದ್ರೂ ಹಾಕಿದ್ರೆ ಅದನ್ನ ನೋಡ್ಸಾಕ್ತಾರೆ ನಾನ್ ನೋಡಿಲ್ಲಪ್ಪ ಇಂತ ಜನಪ್ರತಿನಿಧಿ ಇದು ಆಕ್ಚುಲಿ ಬಿಜೆಪಿ ಬೆಳೆ ಸರ್ ನಾವೇ ಬಿಜೆಪಿಗೆ ಮಾಡಿದ್ದೀವಿ ಹದಿನೈದು ವರ್ಷ ಮಾಡಿದ್ದೀವಿ ಏನು ಪ್ರಯೋಜನ ಬಂತು ಹೋಗಿ ಕೇಳ್ಕೊಂಡಿದ್ದೀವಿ ರಸ್ತೆಗಳು ಮಾಡಿ ಯು ಜಿ ಡಿ ಮಾಡಿ ರಸ್ತೆ ಒಂದು ದೀಪಗಳು ಹಾಕ್ಕೊಡಿ ಅಂದರೆ ಹಾಕ್ಕೊಟ್ಟಿಲ್ಲ ಸರ್ ಇವರು ನಮ್ಮ ಪ್ರದೀಪ್ ಈಶ್ವರ್ ಕೆಲಸ ಮಾಡ್ತಾ ಇದ್ದಾರೆ ಕೆಲಸ ಮಾಡೋದನ್ನು ಸ್ವಾಗತ ಮಾಡಬೇಕು ವೆಲ್ಕಮ್ ಮಾಡಬೇಕು ಅವ್ರನ್ನ ಕೋಟೆ ಕಾರ್ವೋ ವಾಟರ್ ಪ್ಯೂರಿಫೈಯರ್ಸ್ ದಸರಾ ದೀಪಾವಳಿಗೆ ಹೊಸ ಆಫರ್ನ ತಗೊಂಡು ಬಂದಿದೆ ಇಷ್ಟು ದಿನ ಐದುವರೆ ಸಾವಿರಕ್ಕೆ ವಾಟರ್ ಪ್ಯೂರಿಫೈಯರ್ ಇದೆ ಅಂತ ಹೇಳಿ ಹೇಳ್ಬಿಟ್ಟು ನಾವೇ ಹೇಳ್ತಾ ಇದ್ವಿ ಈಗ ಬರೀ ಐದು ಸಾವಿರಕ್ಕೆ ವಾಟರ್ ಪ್ಯೂರಿಫೈರ್ ತಂದಿದ್ದೀವಿ ಈ ಆಫರ್ ಬರೀ ದಸರಾ ಮತ್ತು ದೀಪಾವಳಿ ಹಬ್ಬಕ್ಕೆ ಮಾತ್ರ ಇರುತ್ತೆ ಇ ಎಮ್ ಐ ಸೌಲಭ್ಯ ಕೂಡ ಕಲ್ಪಿಸಿಕೊಡಲಾಗುತ್ತಿದೆ ನಮ್ಮ ಅಡ್ರೆಸ್ ಬಂದು ಬಿ ಬಿ ರೋಡ್ ಅಪೋಲೋ ಫಾರ್ಮಸಿ ಎದುರುಗಡೆ ಇರೋ ರೋಡಲ್ಲಿ ಬರೋದು ಎರಡನೇ ಅಂಗಡಿ ಬರುತ್ತೆ ಒಮ್ಮೆ ಭೇಟಿ ಕೊಡಿ ನನ್ನ ಹೆಸರು ಅಂತ ಅಂತೇಳಿ ನಾನು ಪ್ರಶಾಂತ್ ನಗರದಲ್ಲಿ ಸುಮಾರು ಇಪ್ಪತ್ತು ವರ್ಷದಿಂದ ಇದ್ದೀನಿ ಈ ಊರಿಗೆ ಬಂದು ನಲವತ್ತ್ಮೂರು ವರ್ಷ ಆಯಿತು ನಲವತ್ತ್ಮೂರು ವರ್ಷದಿಂದ ನೋಡ್ತಾ ಇದ್ದೀನಿ ನಾನು ಇಲ್ಲಿನ ಏನು ನಮ್ಮ ಸಂಸದರು ಇವತ್ತಿನ ದಿವಸ ಫೋಟೋ ಹಾಕ್ಕೊಂಡಿರೋ ಸತ್ತೋಗಿರೋರು ಫೋಟೋ ಹಾಕ್ಕೊಳ್ಳೋದು ಅಂತವ್ರು ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ನಿಜ ನಿಜವಾಗಲೂ ಇದು ನಾಚಕೀಯವಾಗಿದೆ ಯಾಕಂದರೆ ಇದು ಉದ್ದೇಶಪೂರ್ವಕ ಈಗ ಹೇಳಿರೋದವರು ಅವ್ರಿಗೆ ಗೊತ್ತಿಲ್ಲ ಇವಾಗ ಅವರೇ ಇವಾಗ ಶುದ್ಧ ನೀರಿನ ಘಟಕಗಳನ್ನು ಮಾಡಿಸಿದ್ದಾರೆ ಸರ್ ಅದರಲ್ಲಿ ಅವರು ಫೋಟೋಗಳಲ್ಲೆಲ್ಲ ಹಾಕಿದ್ದಾರೆ ಸರ್ ಆ ಫೋಟೋಗಳೆಲ್ಲ ಅವ್ರು ನೋಡಿಬಿಟ್ಟು ಇವಾಗ ನಾವೂ ನೀವು ಯಾಕೆ ಫೋಟೋಗಳು ಹಾಕ್ಕೊಂಡಿದ್ದೀರ ನೀವು ಸತ್ತೋಗಿದ್ದೀರಲ್ಲ ನೀವು ಬದುಕಿದ್ದೀರಾ ಬದುಕಿಲ್ವಲ್ಲ ಇವತ್ತು ಈ ರಸ್ತೆಗಳು ಒಂದು ಸುಮಾರು ಒಂದು ವೀಡಿಯೋದಲ್ಲಿ ಹೇಳಿದ ತಕ್ಷಣ ನಮ್ಮ ಸನ್ಮಾನ್ಯ ಸುರಿದ ಪ್ರದೀಪ್ ಈಶ್ವರ್ ಸಾಹೇಬರು ಇವತ್ತು ಅವರು ಬಂದು ವಿಡಿಯೋ ನೋಡಿ ಇವತ್ತು ಒಂದು ರಸ್ತೆ ಮಾಡಿಕೊಟ್ಟಿದ್ದಾರೆ ಒಂದು ನಾಲ್ಕೈದು ದಿವಸಕ್ಕೆ ಅವರು ಅದನ್ನು ನಾವು ನೆನೆಸ್ಕೋಬೇಕು ಇವತ್ತು ನೀವು ಇಮಿಡಿಯೇಟಾಗಿ ಮಾಡಬೇಕು ಅಂತ ಆ ದಿನಾಗ್ರಾಜ್ನಾದ ತಕ್ಷಣ ಈ ಏನು ಒಂದು ಮಾಡಿದ್ರು ಸರ್ ಇವರು ಇವ್ರಿಗೇನು ದುಡ್ಡು ಕೊಟ್ಟಿಲ್ಲ ಸರ್ ಇದು ಸುಮಾರು ಮೂವತ್ತೈದು ಲಕ್ಷ ರೂಪಾಯಿ ಖರ್ಚಾಗಿದೆ ಇದು ಇನ್ನೂರೈವತ್ತು ಮೀಟ್ರ್ ಇದೆ ಸರ್ ಇದು ಇನ್ನೂರೈವತ್ತು ಮೀಟ್ರ್ ಇದೆ ಇಪ್ಪತ್ತು ಮೂವತ್ತೈದು ಲಕ್ಷ ಖರ್ಚಾಗಿದೆ ಅದಕ್ಕೆ ಹದಿನೈದು ಲಕ್ಷ ನಮ್ಮ ಸಾಹೇಬ್ರೆ ಪ್ರದೀಪ್ ಈಶ್ವರ್ ಸಾಹೇಬರು ಕೊಟ್ಟಿದ್ದಾರೆ ಸರ್ ಇವತ್ತು ಇಂಥ ಎಮ್ ಎಲ್ ಎ ಅವ್ರನ್ನ ಈ ಥರ ಮಾತಾಡಿದ್ರೆ ಏನು ಸರ್ ಪ್ರಯೋಜನ ಅವರು ಯಾವತ್ತಾದ್ರೂ ಸರ್ ಹದಿನೈದು ವರ್ಷದಲ್ಲಿ ಒಂದು ಸಲ ಕಾಂಗ್ರೆಸ್ಸಲ್ಲಿದ್ದರು ನೆಕ್ಸ್ಟ್ ಒಂದು ವರ್ಷ ಕಾಂಗ್ರೆಸ್ಗೆ ಬಂದರು ನೆಕ್ಸ್ಟ್ ನನಗೆ ಮಂತ್ರಿ ಆಗಬೇಕು ಅಂತೇಳಿ ಬಿ ಜೆ ಪಿಗೋದ್ರು ಮಂತ್ರಿ ಆದರು ಮಂತ್ರಿ ಆದ ಮೇಲೆ ಚೆನ್ನಾಗಾದರು ಚೆನ್ನಾಗಾದಾಗ ಇವರು ಅದೃಷ್ಟದಿಂದ ಇವತ್ತು ನಮ್ಮ ಪ್ರದೀಪ್ ಈಶ್ವರ ಗೆದ್ದರು ಗೆದ್ದಾಗ ಏನಾಯಿತು ಅವ್ರು ಮಾಡ್ತಾರೆ ಇದು ಆ್ಯಕ್ಚುಲಿ ಬಿ ಜೆ ಪಿ ಬೆಳೆ ಸರ್ ನಾವೇ ಬಿ ಜೆ ಪಿಗೆ ಮಾಡಿದ್ದೀವಿ ಹದಿನೈದು ವರ್ಷ ಮಾಡಿದ್ದೀವಿ ಏನು ಪ್ರಯೋಜನ ಬಂತು ಹೋಗಿ ಕೇಳ್ಕೊಂಡಿದ್ದೀವಿ ರಸ್ತೆಗಳು ಮಾಡಿ ಯು ಜಿ ಡಿ ಮಾಡಿ ರಸ್ತೆ ಒಂದು ದೀಪಗಳು ಹಾಕ್ಕೊಡಿ ಅಂದರೆ ಹಾಕ್ಕೊಟ್ಟಿಲ್ಲ ಸರ್ ಆ ಅವರು ಪ್ರದೀಪೀಶ್ವರೇನು ಫೋಟೋ ಹಾಕಿ ಅಂತೇಳಿದರೆ ನಾವು ನಾಗರಿಕರು ಹೇಳಿರೋದು ಫೋಟೋ ಹಾಕಿ ಅವ್ರು ಒಳ್ಳೆಯ ಕೆಲಸ ಮಾಡ್ತಾ ಇದ್ದಾರೆ ಇವತ್ತಿನ ದಿವಸ ಅಂತ ನಾವು ಹೇಳಿರೋದು ನಾಗರಿಕರು ನಾಗರಿಕರು ಏನಂದ್ರೆ ಇವತ್ತು ಅಲ್ಲಿ ಯಾರಿದ್ದಾರೆ ಪ್ರಶಾಂತ್ ನಗರದಲ್ಲಿ ಇಲ್ಲಿ ಪ್ರಶಾಂತವಾಗಿರ್ಬೇಕು ಮತ್ತು ಸಂಸದರು ಈ ಥರ ದಯವಿಟ್ಟು ಮಾತಾಡ್ಬಾರ್ದು ಸರ್ ಯಾರಿಗೇ ಆಗಲಿ ಫೋಟೋಗಳು ಎಲ್ಲರೂ ಹಾಕ್ಕೊಳ್ತಾರ ಸರ್ ಯಾಕೆ ಹಾಕ್ಕೊಳ್ಳೋದಿಲ್ಲ ಫೋಟೋಗಳು ಇವಾಗ ಅವ್ರೇನು ಹಾಕಿ ಅಂದಿದ್ರು ನಮಗೆ ನಾವೇ ಹಾಕ್ಸಿರೋದು ಇಷ್ಟೇಳಿ ನಮ್ಮ ಪ್ರದೀಪ್ ಅವರಿಗೆ ಧನ್ಯವಾದಗಳು ಹೇಳ್ತೀನಿ ಮತ್ತು ಈ ಸಂಸದರು ಇಂಥ ಮಾತುಗಳು ಹೇಳಬಾರ್ದು ಅವರು ನಿಜವಾಗ್ಲೂ ಒಂದು ಸಂಸದರು ಆಗಿ ಅವ್ರೇನೋ ಒಳ್ಳೆಯ ಕೆಲಸ ಕಾರ್ಯಗಳು ಮಾಡ್ತಾ ಇದ್ದಾರೆ ಉತ್ತೇಜನ ಕೊಡಬೇಕು ಅವರು ಅವ್ರು ಗೆದ್ದಿದ್ದಾರೆ ಗೆದ್ದರೆ ಅವ್ರಿಗೆ ಉತ್ತೇಜನ ಕೊಡಿ ಇಲ್ಲ ಅವರು ಮಾಡಲಿ ಬೇಡ ಅನ್ನಲಿಲ್ಲ ನಾವು ಅವ್ರಿಗೆ ನಾವು ಪ್ರ ಎಮ್ ಎಲ್ ಎಗೆ ಹೇಳ್ತಾಯಿಲ್ಲ ಸಂಸತ್ಸರು ಬಂದು ಇವ್ರಿಗೆ ನಾ ಜೋರಾಗಿ ಮಾಡಲಿ ನಮ್ಗೆ ಇನ್ನೂ ಖುಷಿ ಆಗುತ್ತೆ ನಾವು ಖುಷಿ ಪಡ್ತೀವಿ ಅಂಥೇಳಿ ಈ ಸಂದರ್ಭದಲ್ಲಿ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ ಸರ್ ನಮಸ್ಕಾರ ನಾನು ಚಿಕ್ಕಬಳ್ಳಾಪುರ ನಗರದ ನಾಲ್ಕನೇ ವಾರ್ಡು ಪ್ರಶಾಂತ್ ನಗರದ ನಿವಾಸಿ ನಾ ಬಂದು ಇಲ್ಲಿ ಹನ್ನೆರಡು ವರ್ಷ ಆಯಿತು ನಾನು ಮನೆ ಕಟ್ಟಿ ಅದಕ್ಕೆ ಮೊದಲು ನಾನು ಚಿಕ್ಕಬಳ್ಳಾಪುರ ನಗರದಲ್ಲೇ ಇದ್ದೆ ಡ್ಯೂಟಿ ಮಾಡ್ತಾ ಇದ್ದಾಗ ಈ ಕಡೆ ಎಲ್ಲ ಬರ್ತಾ ಇದ್ವಿ ಆದರೆ ಒಂದು ಯಾವುದೇ ಒಂದು ರಸ್ತೆ ಆಗಲಿ ಚರಂಡಿ ಆಗಲಿ ಯಾವುದೂ ಅಭಿವೃದ್ಧಿ ಕಾಣಿಸ್ತಾ ಇರಲಿಲ್ಲ ಇಲ್ಲಿ ಜನ ಏಳು ಬೀಳು ಬಿದ್ದು ಹೋಗ್ತಾಯಿದ್ರು ಚಿಕ್ಕ ಗಾಡಿಗಳೆಲ್ಲ ಆಗ್ಬೋದು ಅಥವಾ ಇನ್ನೊಂದು ಆಂಬುಲೆನ್ಸ್ ಬರಬೇಕಾದ್ರೆ ಬೇರೆ ಯಾರಾದರೂ ಕಾಯಿಲೆ ಮನುಷ್ಯರು ಇಮ್ಮಿಡಿಯೇಟಾಗಿ ಒಂದು ಆಟೋದಲ್ಲಿ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಬೇಕಾದ್ರೆ ಪಡಿಪಾಟ್ಲು ಬೀಳ್ತಾಯಿದ್ರು ಅಂಥದ್ದನ್ನು ಈಗ ಹದಿನೈದು ವರ್ಷದಿಂದ ಮಾಡಿಸ್ತಾ ಇದ್ದ ನಮ್ಮ ಶಾಸಕರು ಮನೆ ಇಲ್ಲಿ ಪಕ್ಕದ ರೋಡಲ್ಲಿ ನಾನು ಹೇಳಬಾರ್ದು ಪಕ್ಕದ ರೋಡರಲ್ಲಿ ಅಂದರೆ ಅವರೇ ಪಕ್ಷ ಜನ ವಾಸ ಮಾಡ್ತಾ ಇರೋವಂಥ ರಸ್ತೆಗೆ ರಸ್ತೆ ಹಾಕ್ಸಿದ್ರು ಸರ್ ನಮ್ಮ ರಸ್ತೆ ಈ ರೀತಿ ಅಧ್ವಾನ ಆಗಿದೆ ದಯವಿಟ್ಟು ಅದನ್ನು ಮಾಡಿಕೊಡಿ ಅಂತ ಹೇಳಿದ್ ಮಾಡನೇ ದಿವಸನೇ ಈ ರಸ್ತೆ ಕಾಮಗಾರಿನ ಏನು ಪ್ರಾರಂಭ ಮಾಡಿಸಿದ್ರು ಪ್ರಾರಂಭ ಮಾಡಿಸ್ಬಿಟ್ಟು ವಿತಿನ್ ಒನ್ ಸೆವೆನ್ ಡೇಸಲ್ಲಿ ಈ ರಸ್ತೆನ ಮುಕ್ತಾಯ ಮಾಡಿದ್ದಾರೆ ಸಾವಿರಾರು ಜನಕ್ಕೆ ಇದು ಅನುಕೂಲ ಆಗ್ತಾ ಇದೆ ಆ ಅನುಕೂಲ ಆಗುವ ಉದ್ದೇಶದಿಂದ ಅವರು ಒಂದು ಒಂದು ಏನು ಇಲ್ಲಿ ಅವ್ರ ನೆನಪಿಗೆ ಒಂದು ಏನು ಒಂದು ಬೋರ್ಡ್ ಹಾಕಿದ್ದಾರೆ ಆ ಬೋರ್ಡ್ ಹಾಕಿರೋದನ್ನ ಸಹಿಸಲಾರದೆ ಒಂದು ಬೆಳಗ್ಗೆ ಒಂದು ಎಡಿಷನ್ ನೋಡಿದ್ವಿ ಮಾನ್ಯ ಸಂಸದರು ಏನು ಸತೋಗಿರೋರು ಹಾಕ್ಸ್ಕೊಳ್ಳೋದು ಅಂತ ಹೇಳಿಬಿಟ್ಟು ಇದು ಸತ್ತೋಗಿರೋರು ಹಾಗಾದರೆ ಈಗ ಊರಿನ ನಗರದಲ್ಲೆಲ್ಲ ಫೋಟೋಗಳಿದೆ ಅವರೆಲ್ಲ ಸತ್ತೋಗಿದ್ದಾರೆ ಅಂತ ಹೇಳಿಬಿಟ್ಟು ನಿಮ್ಮ ಲೆಕ್ಕ ನಿಮ್ಮ ಲೆಕ್ಕ ಹೇಳ್ಬಿಟ್ಟು ನಾನೊಂದು ಪ್ರಶ್ನೆ ಮಾಡ್ತೀನಿ ತಮಗೆ ತಾವು ಗೌರವಾನ್ವಿತರು ಒಂದು ಉನ್ನತ ಮಟ್ಟದಲ್ಲಿ ರಾಜಕೀಯ ಇದ್ದೀರಿ ಸಂತೋಷ ನಾವು ಎಲ್ಲ ಸಪೋರ್ಟ್ ಮಾಡ್ತೀವಿ ಏನು ನೀವು ಅಭಿವೃದ್ಧಿ ತಾವು ಮಾಡಿ ತಮ್ಮ ಪಕ್ಷದ ಏನು ಒಂದು ಇದಿದೆ ಸಂಸ್ಥೆ ಈಗ ನಗರಸಭೆ ಆಡಳಿತ ನಡೆಸ್ತಾ ಇದೆ ಯಾಕೆ ಆಗ್ಸಿಲ್ಲ ಹೇಳಿ ಯಾಕೆ ಆಗ್ಸಿಲ್ಲ ಅಂತ ಹೇಳ್ಬಿಟ್ಟು ತಾವು ಬಂದು ನೋಡಿ ಪ್ರಶಾಂತ್ ನಗರದಲ್ಲಿ ಬಂದು ವೀಕ್ಷಣೆ ಮಾಡಿ ಯಾವ ರಸ್ತೆ ಹೇಗಿದೆ ಅಂತ ಹೇಳ್ಬಿಟ್ಟು ಹದಿನೈದು ವರ್ಷದಿಂದ ಒಂದೇ ತಮ್ಮ ಪಕ್ಷದವರೇ ಗೆದ್ದು ಬರ್ತಾ ಇದ್ದಾರೆ ಆಯಿತು ಸಂತೋಷ ಈಗ ಅಭಿವೃದ್ಧಿ ಹಾಗೆ ಮಾಡಬೇಕಲ್ವಾ ಅಭಿವೃದ್ಧಿ ಹಾಗೆ ಮಾಡ್ದೇ ಸುಮ್ನೆ ಸುಮ್ಮನೆ ತಾವು ಈ ರೀತಿ ಆರೋಪ ಮಾಡೋದು ಸರಿಯಲ್ಲ ನಿಮ್ಮ ಮಟ್ಟಕ್ಕೆ ಸರಿಯಲ್ಲ ಅಂತ ಹೇಳ್ಬಿಟ್ಟು ನನ್ನ ಒಂದು ಅನಿಸಿಕೆ ಆಲಿ ಹಾಲಿ ಸಂಸದರಿಗೆ ಈಗ ಬೆಳಗ್ಗೆ ಏನೋ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಏನು ಅಂತಂದ್ರೆ ಐದು ಲಕ್ಷದ ಕೆಲಸ ಮಾಡಿಸ್ಬಿಟ್ಟು ಐದು ಲಕ್ಷದ ಕೆಲಸ ಮಾಡಿ ಸ್ಟ್ಯಾಚ್ಯೂ ಹಾಕ್ಸ್ಕೊಂಡಿದ್ದಾರೆ ಸತ್ತೋದವ್ರು ಸ್ಟ್ಯಾಚ್ಯೂ ಹಾಕ್ಸ್ಕೊಳ್ಳೋದು ಅಂತ ಹಾಗಾದರೆ ಈಗೆಲ್ಲ ರಾಜಕೀಯ ವ್ಯಕ್ತಿಗಳು ಸ್ಟ್ಯಾಚ್ಯೂ ಹಾಕಿಸಿ ಬೋರ್ಡುಗಳಿಗೆ ಇವರು ಹಾಕ್ಸಿದಾರಲ್ಲ ಸುಮಾರು ಕಡೆ ಬೋರ್ಡು ಸು ಚಿಕ್ಕ ಚಿಕ್ಕ ರಸ್ತೆಗಳಿಗೆ ಇವ್ರ ಹೆಸರು ಹಾಕ್ಸ್ಕೊಂಡಿದ್ದಾರೆ ಹಾಗಾದರೆ ಇವ್ರು ಬದುಕಿಲ್ವಾ ನಮ್ಮ ಶಾಸಕರು ಚಿಕ್ಕಬಳ್ಳಾಪುರ ತಾಲೂಕಿಗೆ ಐದು ವರ್ಷ ಅವರೇ ಶಾಸಕರು ಏನೇ ಒಂದು ಅಭಿವೃದ್ಧಿ ಕೆಲಸ ಮಾಡಲಿ ಅವ್ರ ಫೋಟೋ ಹಾಕ್ಸ್ಕೊತಾರೆ ಅದು ಅವರ ಹಕ್ಕು ಯಾಕೆಂದರೆ ಅವ್ರಿಗೆ ಕೆಲಸ ಮಾಡಿದ್ದಾರೆ ಹಾಕ್ಸ್ಕೊತಾರೆ ಅದು ನಮಗೇನೆಂದರೆ ವ್ಯಕ್ತಿಗತವಾಗಿ ಯಾರ ಬೆಲೆ ನಮ್ಗೆ ದ್ವೇಷ ಏನಿಲ್ಲ ಈಗ ಪ್ರದೀಪ್ ಈಶ್ವರ್ ಬಂದರು ಇಲ್ಲಿ ರಸ್ತೆಯನ್ನು ಉದ್ಘಾಟನೆ ಮಾಡಿದ್ದಾರೆ ವಿತಿನ್ ತ್ರೀ ಡೇಸ್ ಒಳಗೆ ಅವರು ರಸ್ತೆ ಅನೌನ್ಸ್ ಮಾಡಿ ನಾನು ಇದ್ದೀನಿ ಮಾಡಿಕೊಡ್ತೀನಿ ಮಾಡಿ ಅಂದೇಳಿದ್ದಾರೆ ಅದೇ ರೀತಿ ನಮಗೆ ಇಲ್ಲಿ ಕೆಲಸ ಮಾಡೋರು ಬೇಕೇ ವಿನೇ ವಾಸನೆ ಕೊಟ್ಟು ಹೋಗೋರು ಏನೂ ಪ್ರಯೋಜನ ಇಲ್ಲ ಅವರು ಪ್ರತಿನಿಧಿಗಳಾಗಿರ್ಬೋದು ಯಾರೇ ಆಗ್ಬೋದು ನಮ್ಮ ಇಲ್ಲಿನ ಎಲ್ಲ ಆಲ್ ಓವರ್ ಅಫಿಷಿಯಲ್ಸ್ ಇಲ್ಲಿ ವಾಸ ಮಾಡ್ತಾ ಇರೋದು ಹೈಲಿ ಎಜುಕೇಟೆಡ್ಸು ಅಂಥ ಜಾಗದಲ್ಲಿ ನಾವು ನಮ್ಮ ವಾರ್ಡ್ ಸರಿಯಾಗಿ ಕೆಲಸಗಳಾಗ್ತಾ ಇಲ್ಲ ಅಂದರೆ ಒಂಥರ ಬೇಜಾರಾಗ್ತದೆ ಆ ಕಾರಣದಿಂದ ನಾವು ಯಾರು ಕೆಲಸ ಮಾಡ್ತಾರೋ ಅವ್ರಿಗೆ ನಾವು ಬೆಂತಡ್ತೀವಿ ಜೊತೆಗೆ ನಮಗೇನು ಲೋಕಸಭೆ ಎಂ ಅವರು ನಮಗೆ ತೊಂದರೆ ಮಾಡಿದ್ದಾರೆ ಅವ್ರಿಗೆ ಹೋಗಲ್ಲ ಇವರು ನಮ್ಮ ಪ್ರದೀಪ ಬಂದು ಇವಾಗ ಕೆಲಸ ಮಾಡ್ತಾ ಇದ್ದಾರೆ ಆ ಕೆಲಸ ಮಾಡೋದನ್ನು ಸ್ವಾಗತ ಮಾಡಬೇಕು ವೆಲ್ಕಮ್ ಮಾಡಬೇಕು ಅವ್ರನ್ನ ಆ ಕಾರಣದಿಂದ ನಾವು ಇಷ್ಟು ಹೇಳಿ ನನ್ನ ಮಾತನ್ನು ನನಗೆ ನಮ್ಗೇನೇ ನನ್ನ ಉದ್ದೇಶ ಏನೆಂದರೆ ಇಲ್ಲಿನ ನಿವಾಸಿಗಳಿಗೆ ಅಭಿವೃದ್ಧಿ ಆಗಬೇಕು ಅಭಿವೃದ್ಧಿ ಕೆಲಸಗಳು ಮಾಡಬೇಕನ್ನೋ ಉದ್ದೇಶ ಅದೊಂದು ವಿಚಾರ ನಾನು ಬಯಸುತ್ತೇನೆ ಎಲ್ಲ ಎಜುಕೇಟೆಡ್ಸು ಎಲ್ಲ ಇಲ್ಲಿ ಮುಂದೆ ಪ್ರಸಾದ್ ನಗರ ಒಂದಲ್ಲ ಒಂದು ದಿವಸ ಒಳ್ಳೆ ಸುಜ್ಜನರಿದ್ದಾರಪ್ಪ ಇಲ್ಲಿ ಒಳ್ಳೆ ನಾಗರಿಕರಾಗಿ ಬೆಳೀತಾ ಇದ್ದಾರೆ ಒಳ್ಳೆ ಈ ವಾರ್ಡಿಗೆ ಒಳ್ಳೆ ಹೆಸರು ಬರಲಿ ಅಂತ ನಾನು ಬಯಸ್ತೀನಿ